ಮಿತ್ರರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಹುಡುಗ Ravi Belaku. ಏನಪ್ಪ ಹಿಂದೆ ಮಿಲ್ಟ್ರಿ ಹೋಟ್ಲು ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ನಾನು ಮೊನ್ನೆ ಶಿವಮೊಗ್ಗ ಹೋಗಿದ್ದೆ. ಶಿವಮೊಗ್ಗದಲ್ಲಿ ಆನ್ the way ಹೋಗ್ತಾ ತಿಪ್ಟೂರಿಂದ ಈ ಕಡೆ ಅಂದರೆ ಸುಮಾರು ಇನ್ನೊಂದು ಏಳು ಕಿಲೋಮೀಟ್ರು ದೂರ ಇದೆ. ತುಂಬ ಹೊಟ್ಟೆ ಹಸಿತಿತ್ತು, ಮಧ್ಯಾಹ್ನ ಹೋಗಿದ್ದೆ. ಈ ಮಿಲ್ಟ್ರಿ ಹೋಟ್ಲು ನೋಡಿದೆ ಸಡನ್ನಾಗಿ, ಒಬ್ಬನೇ ಇದ್ದೆ. ಇದು ಬಂದ್ಬಿಟ್ಟು Murali military hotel, Murali military Naidu hotel ಅಂತ ಹೇಳ್ಬಿಟ್ಟು ಶಿವಮೊಗ್ಗ ಹೈವೇಲೇ ಹೋಗ್ತಾ ತಿಪಟೂರು ಹೈವೇ, ತಿಪಟೂರು ಸಿಟಿಗೆ ಹೋಗ್ತಾ ಎಡಗಡೆನೆ ಬರುತ್ತೆ. ಭಾಳ ಖುಷಿ ಆಯಿತು ಹೋಟ್ಲು, ಹೊಟ್ಟೆ ಹಸಿವಿಗೆ ಸಿಕ್ತಲ್ಲಪ್ಪ ಅಂತೇಳ್ಬಿಟ್ಟು ಒಳಗಡೆ ಹೋದರೆ ಸ್ವಲ್ಪ ಖಾಲಿ ಖಾಲಿ ಇತ್ತು. ನೋಡಿದ್ರೆ ತುಂಬ ನೀಟಾಗಿತ್ತು, ಒಳಗಡೆ ಎಲ್ಲ ಜನ ಇದ್ದರು, ಭಾಳ ಕ್ಲೀನ್.
ಹಾಂ ಹಾಯ್ ಫ್ರೆಂಡ್ಸ್, ಇಲ್ಲಿ ಒಂದು ಹೋಟ್ಲಿಗೆ ಬಂದಿದ್ದೀನಿ, ನಾಟಿ ಸ್ಟೈಲ್ ಊಟ. ಊಟ ಎಷ್ಟು ಚೆನ್ನಾಗಿದೆ ಅಂದರೆ, ನಾನಂತೂ ಫಸ್ಟ್ ಟೈಮ್ ಊಟ ಮಾಡಿದ ತಕ್ಷಣ ಅವ್ರಿಗೆ ಹೇಳಿದೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಓನರ್ಗೂ ಸಹ ಹೇಳಿದೆ, ಖುಷಿಪಟ್ಟರು. ಆಮೇಲೆ ಇರಿ ಊಟ ಮಾಡೋದು ಮಾಡಿಕೊಂಡು ಹಾಗೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ನಿಮ್ಗೊಂದು ವೀಡಿಯೋ ಮಾಡಿ, ಬೇರೆ ಯಾರಾದರೂ ಹೊಸ ಕಸ್ಟಮರ್ಗಳು ಅಂದರೆ ಬೆಂಗಳೂರಿಂದ ಶಿವಮೊಗ್ಗ ಕಡೆ ಹೋಗೋ ರೋಡಲ್ಲಿ ಯಾರಾದರೂ ಬರೋದಾದರೆ ಸೊ ಈ ಹೋಟೆಲ್ಗೆ ಬನ್ನಿ, ತಪ್ಪದೆ ಬನ್ನಿ, ತುಂಬ ಚೆನ್ನಾಗಿದೆ. ನಾವು ಮನೆಯಲ್ಲಿ ಯಾವ ರೀತಿ ಮಾಡ್ತಾರೋ ಊಟ ಸೊ ಅದೇ ಥರ ಇದೆ, ಭಾಳ ರೀಸನಬಲ್ ರೇಟ್. ನೋಡಿ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಇದು ಚಿಕನ್ ಊಟ. ಚಿಕನ್ ಊಟಕ್ಕೆ ಬಂದುಬಿಟ್ಟು ಬಿರಿಯಾನಿ, ಚಿಕನ್ನು, ಎಗ್ಗು, ಕಬಾಬು, ಮುದ್ದೆ, ಅನ್ಲಿಮಿಟೆಡ್ ರೈಸು, ಮೊಸರು ಬಜ್ಜಿ ಬಂದುಬಿಟ್ಟು ಇದು ಟೂ ಹಂಡ್ರೆಡ್ ರುಪೀಸ್ ಅಂತೆ. ಬಟ್ ನನಗೆ ತುಂಬ ಇಷ್ಟ ಆಯಿತು ಇವರು ನಾಟಿ ಸ್ಟೈಲು ಊಟ ನೋಡಿ. ನೋಡಿ ಇದು ಚಿಕನ್ ಊಟ, ಚಿಕನ್ ಮೀಲ್ಸು ಹೇಗಿದೆ ಟೇಸ್ಟ್ ಮಾಡ್ತೀನಿ ಆಯಿತಾ. ನನಗಂತೂ ಇಲ್ಲೇ ಸಿಕ್ಕಾಪಟ್ಟೆ ಫುಲ್ಲು ಸ್ಮೆಲ್ ಬರ್ತಾಯಿದೆ, ನೋಡೋಣ ಟೇಸ್ಟ್ ಮಾಡೋಣ. ಕಬಾಬ್ ಅಂತೂ ಸೈಕಾಗಿದೆ ಸ್ನೇಹಿತರೆ. ನೋಡಿ ಮಟನ್ ಊಟಕ್ಕೆ ಮಟನ್ನು, ಮೊಟ್ಟೆ, ಒಂದು ಮುದ್ದೆ, ರೈಸ್ ಬಂದ್ಬಿಟ್ಟು ಅನ್ಲಿಮಿಟೆಡ್ಡು, ಬೋಟಿ ಬೋಟಿ ಫ್ರೈ, ಆಮೇಲೆ ಕೈಮಾ ಉಂಡೆ, ಆಮೇಲೆ ಬಿರಿಯಾನಿ ರೈಸು. ಇದಿಷ್ಟು ಮಟನ್ ಊಟ ಓನ್ಲಿ ಬರೀ three hundred rupees. Actually mutton ಊಟ ನಾನು ತೊಗೊಳ್ಳಿಲ್ಲ, ಕೈಮಾ ಊಟ ತೊಗೊಂಡಿದ್ದೆ. ಆಮೇಲೆ ಅವ್ರ ಹತ್ರ ಓನರ್ ಹತ್ರ ಮಾತಾಡಿದಾಗ ಇಲ್ಲ ಮಟನ್ ಊಟ ಎಲ್ಲ ಎಲ್ಲ ಕೊಂಬೋ ಸಿಸ್ಟಮ್ ಐತಂದರು. ಆಮೇಲೆ ನೋಡೋಣ ಒಂದು ಪ್ಲೇಟು ತರಿಸಿ ಯಾವ ರೀತಿಯಾಗಿ ಇದು ಮಾಡ್ತೀರಿ ಅನ್ನೋದಕ್ಕೆ. ಸೊ ಇದು ಬಂದ್ಬಿಟ್ಟು ಅವರು ಡಿಸ್ಪ್ಲೇ ಕೊಟ್ಟಿದ್ರು ಕೊಟ್ಟಿದ್ದಾರೆ. ಟೇಸ್ಟು ನೋಡಿದೆ, ತುಂಬ ತುಂಬ ಚೆನ್ನಾಗಿದೆ. ಆಮೇಲೆ ಇದು ನಾಟಿ ಸ್ಟೈಲ್ ಕೈಮಾ ಉಂಡೆ ನಾಲ್ಕು ಕೊಡ್ತಾರೆ. ನಾನು ಬೆಂಗಳೂರಲ್ಲಿ ತಿಂದಿದ್ದೀನಿ ನಾಲ್ಕು ಕೈಮಾ ಉಂಡೆಗೆ ಮಿನಿಮಮ್ ಏನಿಲ್ಲ ಅಂದ್ರೂ one eighty to two hundred rupees ತೊಗೊತಾರೆ. ನಾನೇ ಫುಟ್ಪಾತಲ್ಲೇ ತಿಂದಿದ್ದೀನಿ. ಬಟ್ ಆದರೆ ಈ ಈ ನ್ಯಾಷನಲ್ ಹೈವೇ ಪಕ್ಕದಲ್ಲಿರ್ತಕ್ಕಂಥ ಈ ಹೋಟ್ಲು, ಮಿಲ್ಟ್ರಿ ಹೋಟ್ಲು, ಭಾಳ ಭಾಳ ಚೆನ್ನಾಗಿದೆ ನೋಡಿ. ಅವರು ಒಂದು ಕೊಂಬ ಸಿಸ್ಟಮ್ ಮೇಲ್ಗಡೆಯಲ್ಲಿ ಊಟದ ಹಾಲಲ್ಲೇ ಹಾಕಿದರೆ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಸಿಸ್ಟಮೆಟಿಕ್ ಅಲ್ಲೇ ಇದೆ.
ನೀವು ಕೂತ್ಕೊಂಡ್ರೆ ಎದುರುಗಡೆನೆ ದೊಡ್ಡದಾಗಿ ಬೋರ್ಡ್ ಕಾಣಿಸುತ್ತೆ, ಕೈಮಾ ಊಟ, ಬೋಟಿ ಊಟ, ಚಿಕನ್ ಊಟ, ಮಟನ್ ಊಟ ಅಂತ ಹೇಳ್ಬಿಟ್ಟು ನಿಮ್ಗೆ ಯಾವ್ದು ಬೇಕೋ ಕೂತ್ಕೊಂಡು ಆಯ್ಕೆ ಮಾಡ್ಬೋದು.
ನಿಮಗೆ ಬಂದಾಗ ಕೈಮಾ ಊಟ ಬೇಕಂದ್ರೆ ತಗೋಬೋದು, ಆಮೇಲೆ ಬೋಟಿ ಊಟ ಬೇಕಂತ ತಗೋಬೋದು, ಆಮೇಲೆ ಚಿಕನ್ ಊಟ, ಆಮೇಲೆ ಮಟನ್ ಊಟ ಇದೆ. ಬಟ್ ನಾನು ಕೈಮಾ ಊಟ ತಗೊಂಡೆ.
ಕಾಲು ಸೂಪ್ ಇದ್ದರೆ ಬೇಕಾದ್ರೆ ಕಾಲು ಸೂಪನ್ನು ಕೇಳ್ಬೋದು.
ಕೈಮಾ ಅಂದರೆ ಬರೀ ಕೈಮಾ ಅಷ್ಟೇ ಮುದ್ದೆ ಕೊಡ್ತಾರಂತ ನಾನು ಅಂದ್ಕೊಂಡಿದ್ದೆ ಊಟ.
ಕಾಲು ಸೂಪು ಇರುತ್ತೆ. ಇವರೇ ಓನರು, ಇಲ್ಲಿ ಅಡ್ಡಾಡ್ತಾರಲ್ಲ ಅವರೇ, ತಿರುಗಾಡ್ತಾರಲ್ಲ ಅವರೇ ಓನರ್ ನೋಡಿ.
ಆದರೂ ಕೋಂಬಾ ಸಿಸ್ಟಮ್ ಇದೆ, ನನಗೆ ಗೊತ್ತಿಲ್ಲ. ಬರೀ ಟೂ ಹಂಡ್ರೆಡ್ ರುಪೀಸ್ಗೆ ತುಂಬ ಹೊರ್ತು.
ಭಾಳ ಅದ್ಭುತವಾಗಿ ಸಿಸ್ಟಮೆಟಿಕ್ಕಾಗಿ ಚೆನ್ನಾಗಿ ಈ ಈ ಇವ್ರ ಅಂಕಲ್ ಬಂದ್ಬಿಟ್ಟು ಒಳ್ಳೆ ಸರ್ವೀಸು, ಒಳ್ಳೆ ಸಪ್ಲೈ ಮಾಡ್ತಾರೆ.
ಆಮೇಲೆ ಒಳ್ಳೆ ಊಟ, ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಭಾಳ ಚೆನ್ನಾಗಿದೆ.
ಈ ನೋಡಿ, ಈ ಮಟನ್ ಊಟಕ್ಕೆ ಎಷ್ಟು ಮಟನ್ ಕೂಡ ಕ್ವಾಂಟಿಟಿ ಜಾಸ್ತಿನೇ ಕೊಡ್ತಾರೆ, ಪರವಾಗಿಲ್ಲ. ಅಚ್ಚುಕಟ್ಟಾಗಿ ಕ್ಲೀನಾಗಿದೆ. ಹೊಸ ಹೋಟೆಲ್ ಬೇರೆ ಇನ್ನು. ನಿಮಗೆ ಊಟ ಎಲ್ಲ ಆದಮೇಲೆ ಕೂಲ್ ಡ್ರಿಂಕ್ಸ್ ಎಲ್ಲ ಕುಡಿಬೋದು.
ಸ್ನೇಹಿತರೆ, ಊಟ ಮುಗೀತು.
ನೋಡಿ, ಓನರ್ ಹತ್ರ ಮಾತಾಡ್ರಿ, ಗೊತ್ತಾಗುತ್ತೆ ನಿಮಗೆ.
ಒಂದೇ ನಿಮಿಷ, ಇಲ್ಲೇ ಓನರ್ ಇದ್ದಾರೆ, ಓನರ್ ಮಾತಾಡ್ಸೋಣ. ನಮಸ್ಕಾರ ಸರ್. ನಮಸ್ಕಾರ.
ಸರ್ ನಮಸ್ಕಾರ.
ಮುರಳಿ ನಾಯ್ಡು ಮಿಲ್ಟ್ರಿ ಹೋಟ್ಲ್ ಅಲ್ವಾ? ಮುರಳಿ ನಿಮ್ಮ ಹೆಸರನ್ನ?
ಹೌದು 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 ಹೌದು.
ಹೌದಾ? ಇವ್ರ ಹೆಸ್ರ ಮೇಲೇ, ಮುರಳಿ ಅನ್ನೋ ಹೆಸ್ರ ಮೇಲೇ ಹೋಟ್ಲು ಮಾಡ್ತಾ ಇದ್ದಾರೆ. ಸೊ ಇದು ಲೊಕೇಶನ್ ಬಂದ್ಬಿಟ್ಟು ಎಲ್ಲಿ?
ಇದು ಸರ್ ತಿಪಟೂರು ಹತ್ರ, ತಿಪ್ಟೂರಿಂದ ಎರಡು ಕಿಲೋಮೀಟ್ರ್ ಕೋಟ್ನಾಯಕನಹಳ್ಳಿ ಅಂತೇಳಿ.
ಕೋಟ್ನಾಕ್ನಲ್ಲಿ.
ಹೌದು.
ಓಕೆ.
ಹಳೆ ರಾಮಾಂಜನೇಯ ಹೋಟ್ಲನ್ನೇ ನಾವೀಗ ಮುರಳಿ ನಾಯ್ಡು ಮಿಲ್ಟ್ರಿ ಹೋಟ್ಲಾಗಿ ಪರಿವರ್ತನೆ ಮಾಡಿದ್ವಿ.
ಬೇರೆ ಕಡೆ ಏನಾದರೂ ಬ್ರಾಂಚಸ್ ಇದೆಯಾ?
ಹೌದೌದು, ನಮ್ಮದು ಭದ್ರಾವತಿಲಿ ಹಳ್ಳಿ ಮನೆ ಫ್ಯಾಮಿಲಿ ರೆಸ್ಟೋರೆಂಟ್ ಇದೆ, ಮತ್ತು ಚಾಮುಂಡೇಶ್ವರಿ ಮಿಲ್ಟ್ರಿ ಹೋಟ್ಲು ಇದೆ.
ಹಾಂ ಹಾಂ.
ಹೌದು
ಆಮೇಲೆ ಇದು ಶಿವಮೊಗ್ಗ ಹೈವೇ ಅಲ್ವಾ ಇದು?
ಹೌದು ಹೌದು, ಬೆಂಗಳೂರುಟು ಶಿವಮೊಗ್ಗ ಹೈವೇ.
ಎಷ್ಟು ವರ್ಷ ಆಯ್ತು ನೀವು ಓಪನ್ ಮಾಡಿ?
ಇದು ನಾವು ಈಗ ರೀಸೆಂಟಾಗಿ ಒಂದು ತಿಂಗಳಾಗಿದೆ ಹೋಟ್ಲ್ ಓಪನ್ ಮಾಡಿ. ಇಲ್ಲಿ ಮಟನ್ ಊಟ, ಚಿಕನ್ ಊಟ, ಬೋಟಿ ಊಟ, ಕೈಮಾ ಊಟ ಎಲ್ಲ ಸಿಗುತ್ತೆ.
ಎಲ್ಲ combo system.
Combo system.
Mutton ಊಟ ಎಷ್ಟು?
ಮಟನ್ ಊಟ ತ್ರೀ ಹಂಡ್ರೆಡು, ಚಿಕನ್ ಊಟ ಟೂ ಹಂಡ್ರೆಡು, ಬೋಟಿ ಊಟನೂ ಟೂ ಹಂಡ್ರೆಡು, ಕೈಮಾ ಊಟನೂ ಟೂ ಹಂಡ್ರೆಡ್.
ಓಕೆ, ಟೂ ಹಂಡ್ರೆಡ್. ಎಲ್ಲ ಏನೇನು ಕೊಡ್ತೀರಾ ಕೈಮಾ ಊಟ ಜೊತೆಗೆ?
ಮಟನ್ ಊಟ, ಕೈಮಾ ಊಟದಲ್ಲಿ, ಮಟನ್ ಊಟದಲ್ಲಿ ನಿಮಗೆ ಓಕೆ ಓಕೆ
ಕೈಮಾ ಊಟ ನಾನು ತಿಂದೆ ಬಿಡಿ, ಅದೇ ಪರವಾಗಿಲ್ಲ. ಕೈಮಾ ಊಟಕ್ಕೆ ನೀವು ಬೋಟಿದ್ದು ಸ್ವಲ್ಪ ಕೊಟ್ಟಿದ್ರಿ, ಆಮೇಲೆ ಒಂದು ಎಗ್ಗು ಕೊಟ್ಟಿದ್ರಿ.
ಹಾಂ, ಮಟನ್ ಊಟದಲ್ಲಿ ಮಟನ್ ಊಟದಲ್ಲಿ ನಾಲ್ಕು ಪೀಸು ಮಟನ್ ಚಾಪ್ ಸಿಗುತ್ತೆ, ಮಟನ್ ಸಾಂಬಾರು, ಮುದ್ದೆ ಇರುತ್ತೆ, ಮೊಟ್ಟೆ ಮತ್ತು ಬಿರಿಯಾನಿ ರೈಸು, ಒಂದು ಪೀಸ್ ಕೈಮಾ, ಸ್ವಲ್ಪ ಬೋಟಿ, ಹಾಗೆ ನಿಮಗೆ ಅನ್ಲಿಮಿಟೆಡ್ ವೈಟ್ ರೈಸ್ ಇರುತ್ತೆ.
ಮಟನ್ ಊಟದಲ್ಲಿ? ಓಕೆ. ಹಾಂ ಹಾಂ ಓಕೆ. ಹಾಂ, ಯಾವುದೇ ಪ್ರಮೋಷನ್ ಅಲ್ಲ, ಊಟ ಚೆನ್ನಾಗಿರೋದಕ್ಕೆ ಒಂದು ವಿಡಿಯೋ ಇಲ್ಲ ನಾನು ಹೇಳಿದೆ. ಆಯಿತು, ಇದನ್ನು ನನ್ನ ಪೇಜಲ್ಲಿ ನಾನು ಹಾಕ್ಕೊತೀನಿ, ಪರವಾಗಿಲ್ಲ ಅಂತಂದಕ್ಕೆ ಅವ್ರು ಖುಷಿ ಆಯಿತು. ಖುಷಿನಾ ಸರ್?
ಹಾಂ, ತುಂಬ thank you. ಊಟ ಹೇಗಿತ್ತು ನೀವು ಹೇಳ್ಬೇಕು.
ಊಟ ಚೆನ್ನಾಗಿದ್ದಕ್ಕೆ ನಾನು ನಿಮಗೆ ಇಲ್ಲಿ ಇಷ್ಟು ಇಲ್ಲೇ ಪಕ್ಕದಲ್ಲಿದ್ದಲ್ವಾ, ಸುಮ್ಮನೆ ನಾನು ಊಟ ಹುಡುಕೋ ಅಂತ ಬಂದು ಹಿಂಗೆ ರಾಂಗ್ ರೂಟಲ್ಲಿ.
ಓಕೆ, ಹಾಂ,
ಸೊ ಇದು ನೋಡಿ ನಾನು ಊಟಕ್ಕೆ ಬಂದಿದ್ದು.
thank you sir, thank you. ಬನ್ನಿ, ನಿಮ್ಮ ಸ್ನೇಹಿತರಿಗೆಲ್ಲ ಹೇಳ್ತಾ ಇರಿ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಖಂಡಿತ ನಾನು ನನ್ನ ಪೇಜಲ್ಲಿ ಹಾಕಿರ್ತೀನಿ, ಆಮೇಲೆ ಇಲ್ಲಿದ್ದ ಲೊಕೇಶನ್ ಕೂಡ ಹಾಕಿರ್ತೀನಿ, ಓಕೆನಾ? ಮುರಳಿ ನಾಯ್ಡು ಹೋಟೆಲ್ ಅಂತ ಹೇಳ್ಬಿಟ್ಟು ಖಂಡಿತ ಶಿವಮೊಗ್ಗ ಕಡೆ ಹೋಗೋರು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ದಂಗೆ ಇಲ್ಲಿ ಊಟ ಮಾಡಿ. ಅದ್ಭುತ. ಇನ್ನು ಒಂದು ಗಂಟೆಗೆ ಬಂದರೆ ಬಿಸಿ ಮುದ್ದೆ ಇರುತ್ತೆ ಅನ್ಸುತ್ತೆ ಫುಲ್ಲು.
ಬಿಸಿ ಬಿಸಿ ಮುದ್ದೆ.
ನಾನು ಬಂದಿದ್ದು ಆ್ಯಕ್ಚುಲಿ ಎರಡೂವರೆ ಆಗಿದೆ. ತುಂಬ ಚೆನ್ನಾಗಿದೆ, ಓಕೆನಾ? Thank you.